ಸರ್ ಈಗ ಸೋಲೂರು ಹೋಬ್ಳಿ ಮಾಗಡಿ ಸರ್ ಬಗ್ಗೆ ಯಾವ ಹಂತದಲ್ಲಿದೆ
ಸರ್
ಅದ್ರ ಬಗ್ಗೆ ಯಾಕೆ ಆಲೋಚನೆ ಮಾಡ್ತಾ ಇದ್ದೀರಾ ನೀವು?
ಸರ್
ಮಾಗಡಿಲೇ ಇರ್ತದೆ ಅದು. ಮಾಗಡಿಯ ಅವಿಭಾಜ್ಯ ಅಂಗ ಅದು ಸೋಲೂರು. ಹಿಂದೆ ಟಿ ಡಿ ಮಾರಣ್ಣ ಅಂತವರು ಮತ್ತೆ ಸೋಲೂರು ಸಿದ್ದಪ್ಪನಂತವರು ಅವರೆಲ್ಲ ಎಮ್ ಎಲ್ ಎ ಆಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ.
ಸೋಲೂರು ಸಿದ್ದಪ್ಪ ಅವರು
ನಮ್ಮದು ನಮ್ಮ ದೇಶದಲ್ಲಿ ಜಮ್ಮು ಕಾಶ್ಮೀರನ ಹೆಂಗೆ ಕತ್ತರಿಸಿದ್ರೆ ಆಯ್ತದೋ ಹಂಗೆ ಆಯ್ತದೆ ನಮ್ಮ ತಾಲೂಕು. ಅದರಿಂದ ಕೆಲವರು ಪ್ರಯತ್ನ ಮಾಡ್ತಾವ್ರೆ, ಆದರೂ ಅವ್ರಿಗೂ ಮನವಿ ಮಾಡ್ತೀನಿ, ನಮ್ಮ ತಾಲೂಕಿದು ನಮ್ಮ ಹೆಮ್ಮೆ. ಮುಂದಿನ ದಿವಸದಲ್ಲಿ ಇದು ಮಾಗಡಿ ಕ್ಷೇತ್ರಕ್ಕೆ ಸೇರ್ಪಡೆ ಆಗ್ತದೆ. ದಯಮಾಡಿ ಸಹಕಾರ ಕೊಟ್ಟರೆ ಮುಂದೆ ಅನುಕೂಲ ಆಗ್ತದೆ.
ಸರ್ ಮುಂದೆ ಇದೆ
ಸುಮ್ಮನೆ ಅವೆಲ್ಲ ಅವೆಲ್ಲ ಹೂವು ಹೂವುಗಳು, ಯಾವ ಸರ್ವೇನೂ ಆಗಿಲ್ಲ, ಏನೂ ಆಗಿಲ್ಲ
ಅಧಿಕೃತವಾಗಿ
ನಿಮ್ಗೇನು ಮಾಹಿತಿ ಇಲ್ವಾ ಸರ್ ಅದ್ರ
ಇನ್ನೂ
ಆಗಿಲ್ವಾ ಸರ್
ಬಗ್ಗೆ?
ತೀರ್ಮಾನ ಆಗಿಲ್ಲ ಯಾವುದು ಎಲ್ಲಿ ಮಾಡಬೇಕು ಅಂತ ಎಲ್ಲಿ ಮಾಡಬೇಕು ಅಂತ ಅಧಿಕೃತವಾಗಿ ಆಗಿಲ್ಲ.
ನಿಮ್ಗೇನು ಮಾಹಿತಿ ಇಲ್ವಾ? ನಿಮ್ಗೇನು ಮಾಹಿತಿ ಇಲ್ವಾ ಸರ್?
ಎರಡು ಮೂರು ಕಡೆ ಪರಿಶೀಲನೆ ಮಾಡ್ತಾವ್ರೆ. ಅದು ಸೆಂಟ್ರಲ್ ಗೌರ್ಮೆಂಟಿಂದ ಕ್ಲಿಯರೆನ್ಸ್ ತಗೋಬೇಕು, ಏರ್ವೇಸಿಂದ ಕ್ಲಿಯರೆನ್ಸ್ ತಗೋಬೇಕು. ಅದರಿಂದ ಅವೆಲ್ಲ ಪರಿಶೀಲನೆಯಲ್ಲಿ ಇದೆ ಇನ್ನು.
ಸರ್ ನಿಮ್ಮ ನಿಮ್ಮ ಇದು
ಸರ್ ನಿಮ್ಮದು ಸಹಕಾರ ಇದೆಯಾ ಸರ್?
ಯಾವುದಕ್ಕೆ?
ವಿಮಾನ ನಿಲ್ದಾಣಕ್ಕೆ
ನಿಮ್ಮ ಬೆಂಬಲ
ವಿಮಾನ ನಿಲ್ದಾಣಕ್ಕೆ.
ನಮ್ಮ ಸಹಕಾರ ಇದೆ
ವಿಮಾನ ನಿಲ್ದಾಣ ಅದು.
ನಿಲ್ದಾಣ ಆರಂಭಕ್ಕೆ ಸರ್ ಆರಂಭಕ್ಕೆ ಮಾಡೋದಕ್ಕೆ.
ಅದೆಲ್ಲ ಆದ್ಮೇಲೆ ನೋಡೋಣ ಬರ್ರಿ ಈಗ ಯಾಕ್ರಿ ಅದೆಲ್ಲ ಕೂಸು ಊಟಕ್ಕಿಂತ ಮುಂಚೆ ಕುಲಾವಿ ಯಾಕ್ರಿ ಹುಟ್ಟಿಸಿ ವಂಚಕ್ ಹೋಯ್ತೀರಾ ಹಾ ಸ್ಕೆಚ್ ಐದಾರು ಕಡೆ ಮಾಡವ್ರೆ ಅಪ್ರೂವಲ್ ತಗೋಬೇಕಾದ್ರೆ ಅದೆಲ್ಲ ಅದಕ್ಕೆ ಆದಂಥ ಕ್ರಮಗಳಿದಾವೆ ಅದನ್ನ ಮಾಡ್ಬಿಟ್ಟು ಆಮೇಲೆ ಅಪ್ರೂವಲ್ ಕೊಡೋದು.
ಒಂದು ಸ್ಕೆಚ್ ಬಂದಿದೆ ಸರ್ ಆಲ್ರೆಡಿ ಸ್ಕೆಚ್ ಆಗಿದೆ.